ನಮಸ್ಕಾರ, ಇವತ್ತು ಬಂಗಾಳಿ ಸ್ವೀಟ್ ರಸಗುಲ್ಲವನ್ನು ಮನೆಯಲ್ಲೇ ಮಾಡುವುದನ್ನು ತೋರಿಸ್ತೇನೆ. ಇದಕ್ಕೆ 1 ಲೀಟ್ರ್ ಗಟ್ಟಿ ಹಾಲು, ಅದನ್ನು ಒಲೆ ಮೇಲೆ ಬಿಸಿ ಆಗಲಿಕ್ಕೆ ಇಡಬೇಕು. ಬಿಸಿ ಆದ್ರ ಮೇಲೆ ಒಂದು ಅರ್ಧ ಕಡಿ ಲಿಂಬೆ ಹಣ್ಣನ್ನು ರಸ ತಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಸೇರಿಸಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಅದನ್ನು ಬಿಸಿ ಹಾಲಿಗೆ ಹಾಕಿದರೆ ಹಾಲು ಒಡೀತದೆ, ಅದೇ ಪನ್ನೀರ್. ಅದನ್ನು ಸೋಸಿದ್ರೆ ಆಯಿತು. ಅದ್ರ ಮೇಲೆ ಸ್ವಲ್ಪ ತಣ್ಣಗೆ ನೀರು ಹಾಕಿದರೆ ಆ ಹುಳಿ ಅಂಶ ಕಮ್ಮಿ ಆಗ್ತದೆ. ಆಮೇಲೆ ಅರ್ಧ ಗಂಟೆ ಹಾಗೆ ಬಿಟ್ಬಿಡಬೇಕು. ಈ ಥರ ಗಟ್ಟಿ ಪನ್ನೀರ್ ಸಿಗ್ತದೆ. ಆಮೇಲೆ ಅದನ್ನು ನಮ್ಮ ಕೈ ಹಸ್ತದಲ್ಲೇ ಚೆನ್ನಾಗಿ ನಾದಬೇಕು. ತಿಕ್ಕಿ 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 ಎಷ್ಟು ಸ್ಮೂತ್ ಆಗುತ್ತಂದರೆ ಬೆಣ್ಣೆ ಥರ ಆಗುತ್ತೆ ಅದು. ಅಲ್ಲಿವರೆಗೆ ಅದನ್ನು ಸರಿ ತಿಕ್ಕಬೇಕು. ಈಗ ಈ ಥರ ನಾದ್ರ ಮೇಲೆ ಸ್ವಲ್ಪ ಅರ್ಧದಲ್ಲಿ 1-2 ಚಮಚ ಚಿರೋಟಿ ರವೆ ಸೇರಿಸ್ಕೊಳ್ಬೇಕು. ಆಮೇಲೆ ಚೆನ್ನಾಗಿ ಕಲಸಿ ಮತ್ತೆ ಒಂದು 10ರಿಂದ 15 ನಿಮಿಷ ಆಗುವಷ್ಟು ನಾದಬೇಕು. ಆಗ ಫುಲ್ ಬೆಣ್ಣೆ ಥರ ಸ್ಮೂತ್ ಹಿಟ್ಟು ರೆಡಿ ಆಗ್ತದೆ. ಆಗ ಪನ್ನೀರ್ ಒಡೆಯುವುದಿಲ್ಲ. ಸಕ್ಕರೆ ಪಾಕಕ್ಕೆ ಹಾಕಿ ನಾವು ಬೇಯಿಸುವಾಗ ರಸಗುಲ್ಲ ಒಳ್ಳೆ ಚೆನ್ನಾಗಿ ಬರ್ತದೆ. ಇದರಲ್ಲಿ ಮೇನ್ ಇರುವುದೇ ಈ ಕಲಸೋದು, ಮತ್ತೆ ತುಂಬ ಸುಲಭ ಮಾಡೋದು. ಈ ಥರ ತಿಕ್ಕಿ ತಿಕ್ಕಿ ಮಾಡಿದರೆ ಆಯಿತು. ಆಮೇಲೆ ಅದನ್ನು ಚಿಕ್ಕ ಚಿಕ್ಕ ಉಂಡೆ ಅಥವಾ ಸಿಲಿಂಡ್ರ್ ಶೇಪ್ ನಮ್ಗೆ ಯಾವುದು ಬೇಕೋ ಅದನ್ನು ಮಾಡಿಕೊಂಡು, ಆಗ ನಾವು ಒಲೆ ಮೇಲೆ ಒಂದು 6 ಗ್ಲಾಸ್ ನೀರನ್ನು ಮೊದಲೇ ಕಾಯೋಕೆ ಇಟ್ಕೊಳ್ಬೇಕು. ಆಮೇಲೆ ಉಂಡೆ ಮಾಡಿಕೊಂಡು ರೆಡಿ ಇಟ್ಕೊಳ್ಬೇಕು. ಈಗ ಉಂಡೆ ರೆಡಿ ಆಯಿತು. 6 ಗ್ಲಾಸ್ ನೀರಿಗೆ 1.5 ಗ್ಲಾಸು ಸಕ್ಕರೆ ಹಾಕಿದರೆ ಸಿಹಿ ಕರೆಕ್ಟ್ ಆಗ್ತದೆ. ಸಕ್ಕರೆ ಫುಲ್ ಕರಗಿ ಕುದಿಯು ಶುರುವಾದ್ರ ಮೇಲೆ ಅದಕ್ಕೆ ಈ ಪನ್ನೀರು ಉಂಡೆಗಳನ್ನು ಹಾಕಬೇಕು. ಒಂದು 5ರಿಂದ 10 ನಿಮಿಷ ಅದನ್ನು ಮುಟ್ಟಲೇಬಾರ್ದು, ಹಾಗೆ ಬಿಟ್ಬಿಡಬೇಕು. ಅದು ಒಡೆದು ಹೋಗುತ್ತೆ ಇಲ್ಲ ಅಂದರೆ. ಆಮೇಲೆ ಒಂದು 10 ನಿಮಿಷದ ನಂತರ ಅದನ್ನು ಸರಿಯಾಗಿ ಕುದಿಲಿಕ್ಕೆ ಶುರುವಾಗುತ್ತೆ. ಆಗ ಅದನ್ನು ಸೌಂಟಲ್ಲಿ ಒಂದು ಸಲ ಅಲ್ಲಾಡಿಸಿ ಮುಚ್ಚಿ ಇಡಬೇಕು. 5 ನಿಮಿಷ ಫುಲ್ ದೊಡ್ಡ ಉರಿಯಲ್ಲೇ ಮುಚ್ಚಿ ಇಡೋದು. 5 ನಿಮಿಷದ ನಂತರ ತೆಗೆದಾಗ ಪನ್ನೀರಿನ ಗೋಲಿಗಳೆಲ್ಲ ಉಬ್ಬಿ ದೊಡ್ಡದಾಗಿರ್ತದೆ. ಮತ್ತೊಂದು ಸಲ ಸೌಂಟಲ್ಲಿ ಅದನ್ನು ಅಲ್ಲಾಡಿಸಿ ಮತ್ತೆ 5 ನಿಮಿಷ ಮುಚ್ಚಿ ಇಡಬೇಕು.
ಈ ರೀತಿ ದೊಡ್ಡ ದೊಡ್ಡದಾದ ರಸಗುಲ್ಲ ರೆಡಿ ಆಗ್ತಾ ಇದೆ. ಇನ್ನೂ ಒಂದು 15 ನಿಮಿಷ ಬೇಯಿಸಬೇಕು. ಆಗ ಒಳಗಡೆನೂ ಚೆನ್ನಾಗಿ ಬೆಂದು ಗಟ್ಟಿ ಆಗ್ತದೆ ಅದು. ಕೇಸರಿ ಎಸಳನ್ನು ಹಾಕಬೇಕು, ಪರಿಮಳಕ್ಕೆ ಬಣ್ಣಕ್ಕೆ ಎರಡಕ್ಕೂ ಚೆನ್ನಾಗಿರುತ್ತೆ. ಒಂದು 15 ನಿಮಿಷ ಈ ಥರ ಕುದಿಸ್ಬೇಕು. ಆಗ ಮೃದುವಾದ ಸ್ಪಾಂಜ್ ಆಗಿರುವ ರಸಗುಲ್ಲ ರೆಡಿ ಆಯಿತು. ಒಮ್ಮೆ ಮನೆಯಲ್ಲೇ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಮನೆಯಲ್ಲೇ ಮಾಡಿಕೊಂಡ್ರೆ ಶುಚಿ ಮತ್ತು ರುಚಿಯ ಖಾತ್ರಿ ನಮಗೇ ಇರ್ತದೆ. ನಿಮಗಿದಿಷ್ಟ ಆದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.